Jai Srimatha. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿಸಮನ್ವಿತೆ ಭಯೇಭ್ಯಸ್ತ್ರಾಹಿ ನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ನವರಾತ್ರಿ, ದೇವಿ ನವರಾತ್ರಿ ಶರದೃತುವಿನ ಶುಕ್ಲ ಪಕ್ಷದ ಮೊದಲ 9 ದಿನಗಳನ್ನು ದೇವಿ ನವರಾತ್ರಿಯಾಗಿ ಆ ದುರ್ಗೆಯ 9 ರೂಪಗಳನ್ನು ಆವಿರ್ಭಾವವನ್ನು ಸ್ಮರಣೆ ಮಾಡಿಕೊಳ್ತಕ್ಕಂಥದ್ದು ಪವಿತ್ರವಾದ ಶಕ್ತಿಯುತವಾದಂಥ ದಿನಗಳೇ ನವರಾತ್ರಿ. ಪ್ರಥಮಂ ಶೈಲಪುತ್ರೀ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ. ಇವತ್ತು ನವರಾತ್ರಿಯ 7ನೆಯ ದಿನ ಸಪ್ತಮಂ ಕಾಲರಾತ್ರಿಶ್ಚ. ನವದುರ್ಗೆಯಲ್ಲಿ ಅತ್ಯಂತ ಘೋರವಾದಂಥ ರೂಪದ ಪ್ರದರ್ಶನ 7ನೆಯ ದಿನವಾದ ಇವತ್ತು ಕಾಲರಾತ್ರಿ. ಜಗನ್ಮಾತೆ ದುರ್ಗಾದೇವಿ ಕಾಲರಾತ್ರಿಯಾಗಿ ಕಾಳರಾತ್ರಿಯಾಗಿ ಆವಿರ್ಭಾವವಾದಂಥ ದಿನ. ಈ ನವರಾತ್ರಿಯ 7ನೆಯ ದಿನ ಅತ್ಯಂತ ಪರಮ ಪವಿತ್ರವಾದಂಥ ದಿನನು. ತಾಯ ಉಗ್ರರೂಪ ಅಷ್ಟೇ ಭಕ್ತರಿಗೆ ಅಭಯವನ್ನು ನೀಡ್ತಾ ಇದ್ದಾಳೆ. ಅವಳು ಭಯಾನಕವಾದ ನೋಟವನ್ನು ಹೊಂದಿದ್ದಾಳೆ. ಆದರೆ ನಮ್ಮನ್ನು ದುಷ್ಟಶಕ್ತಿಗಳಿಂದ ನಮ್ಮನ್ನೆಲ್ಲ ತಾನು ಉಗ್ರವಾಗಿ ನಮ್ಮನ್ನು ರಕ್ಷಿಸ್ತಾಳೆ. ಅದಕ್ಕೆ ಕಾಳರಾತ್ರಿ ಅಂತ. ಕಾಳರಾತ್ರಿ ಅಂದರೆ ತನ್ನ ಆರಾಧಕರ ಮನಸ್ಸಿನಲ್ಲಿರ್ತಕ್ಕಂಥ ಅಜ್ಞಾನವನ್ನು, ಅಂಧಕಾರವನ್ನು ಹೋಗಲಾಡಿಸ್ತಾ ಇರ್ತಕ್ಕಂಥದ್ದೇ ಕಾಲರಾತ್ರಿ.
ಕಾಲರಾತ್ರಿ ದುರ್ಗಾರೂಪ ಭಯಾನಕ ನೋಟನ ಹೊಂದಿದೆ. ಆದರೂ ಅವಳು ಯಾವಾಗಲೂ ಮಂಗಳಕರತೆಯನ್ನು ತರ್ತಿದ್ದಾಳೆ. ಅದರಿಂದಲೇ ದುಷ್ಟರಿಗೆ ಕಾಳರಾತ್ರಿ ಆದರೂ ಕೂಡ ಸಜ್ಜನರಿಗೆ ಅವಳು ಶುಭಂಕರಿ ಶುಭಂಕರಿ ಅಂತ ಕರೀತಾರೆ. ದೇವಿ ಕಾಳರಾತ್ರಿ ಕಡು ನೀಲಿ ಅಥವಾ ಕಪ್ಪು ಬಣ್ಣ, ನಾಲ್ಕು ಕೈ, ಹೇರಳವಾದ ಕೂದಲು, ಕತ್ತೆ ಮೇಲೆ ಸವಾರಿ ಮಾಡುವುದು. ಎಡದಲ್ಲಿರ್ತಕ್ಕಂಥ ಎರಡು ಕೈಗಳಲ್ಲಿ ಸೀಳುಗಾರ ಮತ್ತು ಕಬ್ಬಿಣದ ಮುಳ್ಳು ಹಿಡಿದಿದೆ. ಮೇಲಿನ ಬಲಗೈಯಲ್ಲಿ ಮುದ್ರೆಯಲ್ಲಿದೆ, ಕೆಳಗಿನ ಬಲಗೈ ಅಭಯ ಮುದ್ರೆಯಾಗಿದೆ. ಕಾಳಿಮಾ ಅಂತ ಈ ಕಾಳರಾತ್ರಿಯನ್ನು ಕರೀತಾರೆ. ಅವಳ ದೊಡ್ಡ ಕೆಂಪು ಕಣ್ಣುಗಳು, ತೆರೆದ ಕೆಂಪು ನಾಲಿಗೆ, ಗುಡುಗುಡುಗಳಂತೆ ಹೊಡೆತಕ್ಕಂತಹ ಆ ಮಣಿಹಾರ, ಇವೆಲ್ಲವೂ ಆ ಕಾಳರಾತ್ರಿಯನ್ನು ನೆನಪಿಗೆ ಸ್ಮರಣೆಗೆ ತರುತ್ತೆ. ಈ ಕಾಳರಾತ್ರಿಯ ಆವಿರ್ಭಾವ ಯಾಕಾಯಿತು ಅಂದರೆ, ಶುಂಭ ನಿಶುಂಭರಲ್ಲಿ ಅವರ ಸೈನ್ಯದಲ್ಲಿರ್ತಕ್ಕಂಥ ಪ್ರಖ್ಯಾತ ಮಹಾಶಕ್ತಿಶಾಲಿ ರಕ್ತಬೀಜಾಸುರ, ಆತ ತಪಸ್ಸನ್ನು ಮಾಡಿ ವರವನ್ನು ಪಡೆದಿದ್ದ. ತನ್ನ ದೇಹದಿಂದ ಬೀಳುವ ಪ್ರತಿಯೊಂದು ರಕ್ತದ ಕಣದಲ್ಲೂ ಕೂಡ ತನ್ನಷ್ಟೇ ಪ್ರಭಾವಶಾಲಿಯಾದಂಥ, ತನ್ನಷ್ಟೇ ಶಕ್ತಿಯುತವಾದಂಥ ಮತ್ತೊಬ್ಬ ರಕ್ತಬೀಜಾಸುರ ಹುಟ್ಟಬೇಕು ಅಂಥೇಳಿ. ಹಾಗಾಗಿ ಒಂದು ತೊಟ್ಟು ರಕ್ತ ಬಿದ್ದರೆ ಅವನಷ್ಟೇ ಬಲಿಶಾಲಿಯಾದಂಥ ಮತ್ತೊಬ್ಬ ರಕ್ತಬೀಜಾಸುರ ಹುಟ್ಟುತ್ತಾ ಇದ್ದಿದ್ದು. ಚಂಡಮುಂಡರನ್ನು ಕೊಂದಂತಹ ತಾಯಿ ಮುಂದೆ ರಕ್ತಬೀಜಾಸುರ ಬರ್ತಾನೆ. ಶುಂಭನಿಶುಂಭರ ಆ ಉತ್ತಮ ಚರಿತ್ರೆಯಲ್ಲಿ, ದುರ್ಗಾ ಸಪ್ತಶತಿಯ ಉತ್ತಮ ಚರಿತ್ರೆಯಲ್ಲಿ ಬರ್ತಕ್ಕಂಥದ್ರಲ್ಲಿ ರಕ್ತಬೀಜಾಸುರ ತಾಯಿ ಅವನ ದೇಹಕ್ಕೆ ಏಟು ಕೊಟ್ಟಾಗ ಕತ್ತಿಯಿಂದ ಆ ಬಿದ್ದಂತಹ ಸಾವಿರಾರು ರಕ್ತದ ಕಣಗಳು ಮತ್ತೆ ಅವನಷ್ಟೇ ಬಲಿತ್ಯವಾದಂಥ ರಕ್ತಬೀಜಾಸುರರಾಗಿ ಜಗನ್ಮಾತೆಯ ಮೇಲೆ ಯುದ್ಧಕ್ಕೆ ಬರ್ತಾರೆ. ಈ ರಕ್ತಬೀಜಾಸುರ ಬರೀ ಶಕ್ತಿಶಾಲಿ ಅಷ್ಟೇ ಅಲ್ಲ, ಎಲ್ಲರನ್ನು ಪೀಡಿಸ್ತಿದ್ದಾನೆ. ಅವನ ಒಂದು ಹನಿ ರಕ್ತ ಮತ್ತೊಂದು ರಕ್ತಬೀಜಾಸುರನನ್ನೇ ಸೃಷ್ಟಿಸುತ್ತೆ. ಅದರಿಂದ ಅವನ ಘಾತವಾದಾಗ, ಅವನಿಗೆ ಏಟು ಬಿದ್ದಾಗ ಲಕ್ಷಾಂತರ ರಕ್ತಬೀಜರನ್ನು ರೂಪಿಸ್ತು. ಅವರೆಲ್ಲರೂ ಕೂಡ ಜನನ ಹಿಂಸೆಗೆ ಪ್ರಾಪಿಸಿದ್ರು. ಆಗ ಬ್ರಹ್ಮಾಂಡವನ್ನು ಉಳಿಸೋಕ್ಕೆ ಶಕ್ತಿಯುತವಾದಂತಹ ಆ ರಕ್ತಬೀಜಾಸುರ ರಾಕ್ಷಸನನ್ನು ಕೊಲ್ಲಕ್ಕೆ ದೇವಿ ಕಾಳರಾತ್ರಿಯಾಗಿ ಅವತರಿಸ್ತಾಳೆ. ಆಗ ಅವಳು ಚಂಡಿಕೆ ರಕ್ತಬೀಜಾಸುರನನ್ನು ಹೊಡೆದಾಗ ಕಾಳರಾತ್ರಿ ತನ್ನ ಅಗಲವಾದ ಬಾಯನ್ನು ತೆರೆದು ಅವನು ಬೀಳ್ತಕ್ಕಂಥ ದೇಹದಿಂದ ಬೀಳ್ತಕ್ಕಂಥ ಪ್ರತಿ ಹನಿ ರಕ್ತವನ್ನು ಕುಡಿತಾಳೆ. ಅದರಿಂದ ಯಾವಾಗ ಆ ರಕ್ತವನ್ನೆಲ್ಲ ತಾನು ಹೀರಕ್ಕೆ ಶುರು ಮಾಡ್ತಾಳೆ, ಭೂಮಿ ಮೇಲೆ ಬೀಳಲ್ಲ, ರಕ್ತ ಬೀಜಾಸುರ ಹತನಾಗ್ತಾನೆ. ಹೀಗೆ ನವರಾತ್ರಿ ಪೂಜೆಯ ಏಳನೆಯ ದಿನ ದುರ್ಗಾದೇವಿಯನ್ನು ವಿಶೇಷವಾಗಿ ಕಾಳರಾತ್ರಿಯನ್ನಾಗಿ ಆಚರಿಸ್ತಕ್ಕಂಥದ್ದು, ಆ ಸ್ಮರಣೆ ಮಾಡ್ತಕ್ಕಂಥದ್ದು ಭಕ್ತರಿಗೆ ಅಭಯವನ್ನು ನೀಡುತ್ತೆ. ಅವರ ಮನಸ್ಸಿನ ಭಯವನ್ನು ಹೋಗಲಾಡಿಸಿ ಅವರು ಧೈರ್ಯವಂತರಾಗಿ ಜೀವಿಸುವಂತೆ ಮಾಡುತ್ತೆ. ಜೊತೆಗೆ ಇನ್ನೊಂದು ಪ್ರಮುಖವಾದದ್ದು ಅಂತ ಹೇಳಿದ್ರೆ, ಇವತ್ತು ನವರಾತ್ರಿಯ ಏಳನೆಯ ದಿನ ಮೂಲ ನಕ್ಷತ್ರವೂ ಇರುವುದರಿಂದ ಸರಸ್ವತಿ ಆವಾಹನೆ ಮತ್ತು ಸರಸ್ವತಿ ಹಬ್ಬ. ಹಾಗಾಗಿ ಇವತ್ತು ಬಹಳ ವಿಶೇಷವಾದಂಥದ್ದು ಸರಸ್ವತಿಯನ್ನು, ಜ್ಞಾನದಾಯಿಯಾದಂತಹ ಸರಸ್ವತಿಯನ್ನು ಕೂಡ ಸ್ಮರಣೆಯನ್ನು ಮಾಡ್ತಾ, ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ತಾ, ಓಂ ಹ್ರೀಂ ಪರಾಶಕ್ತಿಯೇ ನಮಃ ಮಂತ್ರವನ್ನು ಎಷ್ಟು ಸಾರಿ ಸಾಧ್ಯವೋ ಅಷ್ಟು ಜಪ ಮಾಡ್ತಾ, ಲಲಿತಾ ಸಹಸ್ರನಾಮ ದುರ್ಗಾ ಸಪ್ತಶತಿಯನ್ನು ಕೇಳ್ತಾ, ಸಾಧ್ಯವಾದರೆ ಲಕ್ಷ್ಮೀ ಹೃದಯ ರಹಸ್ಯವನ್ನು ಕುಂಕುಮಾರ್ಚನೆಯನ್ನು ಅಥವಾ ಕೇಳ್ತಾ ಇಡೀ ಈ ದಿನವನ್ನು ನವರಾತ್ರಿಯ ಕಾಳರಾತ್ರಿಯ ವಿಶೇಷವಾದ ಪವಿತ್ರವಾದ ದಿನವಾದ ಇವತ್ತು ಸರಸ್ವತಿಯ ಆವಾಹನೆ ಆದಂತಹ ಈ ದಿನವನ್ನು ಅತ್ಯಂತ ಪವಿತ್ರವಾಗಿ ಕಳಿಬೇಕು. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು.
ತ್ರಿಪುರ ಜನನಿ ತ್ರಿಪುರವಾಸಿನಿ.
ದಯಾವರ್ಷಿಣಿ ಕರುಣಾ ಸಾಗರಿ ಹರ ಮನೋಹರಿ ಹರಿ ಸಹೋದರಿ.
ಜಯತು ಜಯ ಜಯತು ಜಯ ಜಗನ್ಮೋಹಿನಿ, ಜಯತು ಜಯ ಜಯತು ಜಯ ಜಗನ್ಮೋಹಿನಿ, ಜಯತು ಜಯ ಜಯತು ಜಯ ಜಗನ್ಮೋಹಿನಿ, ಜಯತು ಜಯ ಜಯತು ಜಯ ಜಗನ್ಮೋಹಿನಿ.
ಚಿತ್ ಶಕ್ತಿ ಚೇತನಾರೂಪಿಣಿ ದುಷ್ಟ ದಾನವ ಮರ್ದಿನಿ.
ಚಿತ್ ಶಕ್ತಿ ಚೇತನಾರೂಪಿಣಿ ದುಷ್ಟ ದಾನವ ಮರ್ದಿನಿ.
ಶಿಷ್ಟಕುಲ ರಕ್ಷಿಣಿ ಕಲ್ಯಾಣಿ ಈಶ್ವರಿ ಶ್ರೀ ಸೌಖ್ಯದಾಯಿನಿ.
ಶಿಷ್ಟಕುಲ ರಕ್ಷಿಣಿ ಕಲ್ಯಾಣಿ ಈಶ್ವರಿ ಶ್ರೀ ಸೌಖ್ಯದಾಯಿನಿ.
ಪದ್ಮಪಾದವನಿಟ್ಟು ಬಾತಾಯಿ ಆರತಿಗೆ.
ಜಯತು ಜಯ ಜಯತು ಜಯ ವಿಶ್ವ ವಿನೋದಿನಿ, ಜಯತು ಜಯ ಜಯತು ಜಯ ವಿಶ್ವ ವಿನೋದಿನಿ, ಜಯತು ಜಯ ಜಯತು ಜಯ ವಿಶ್ವ ವಿನೋದಿನಿ, ಜಯತು ಜಯ ಜಯತು ಜಯ ವಿಶ್ವ ವಿನೋದಿನಿ.